Hey guys, welcome back to new vlog. Actually last vlog ಇವತ್ತು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಯಿತು. ಅಂದರೆ ಕರೆಕ್ಟಾಗಿ ಮೋಸ್ಟ್ಲಿ 8:30ನೋ 8:25ಕ್ಕೋ ಹಿಂಗೆ ಅಪ್ಲೋಡ್ ಆಯಿತು. ಎಡಿಟಿಂಗ್ ಎಲ್ಲ ಬೇಗ ಮುಗಿಸಿದೆ ಗುರು, ಆದರೆ ಸ್ವಲ್ಪ ಸೇವ್ ಆಗೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ಈಗ ಕಾಲೇಜಿಗ 9:30 ಹಂಗೆ ಕಾಲೇಜ್ ಐತೆ. ಇವಾಗ ಟೈಮ್ ಈಗ 9 ಗಂಟೆ, ಅರ್ಧ ಗಂಟೆ ಐತೆ. ನಮ್ಮಮ್ಮ ತಿಂಡಿ ಆಲ್ರೆಡಿ ಮಾಡಿ ಇಟ್ಟವ್ರೆ. ತಿಂಡಿ ಇವತ್ತು ನಮ್ಮ ಮನೇಲಿ ಪುಳಿಯೋಗರೆ ಮಾಡೋರು ನಮ್ಮಮ್ಮ. ಬನ್ನಿ ಹಾಕಂಡು ಅಲ್ಲ, ತಿಂಡಿ ಹಾಕೊಂಡು ಪ್ಲೇಟಿಗೆ ತಿಂಡಿ ಮಾಡುಮ್ಮ. ಇವತ್ತಿನ ಪುಳಿಯೋಗರೆ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ಯಾಕಂದರೆ ನಿನ್ನೆ ನಮ್ಮಪ್ಪ ಪುಳಿಯೋಗರೆ ಹುಳಿ ತಂದಿದ್ರ. ಇದು ಯಾವ್ದ್ರದ್ದು ಹುಳಿ ಅಂತ ಗೊತ್ತಿಲ್ಲ, ಅಯ್ಯಂಗಾರ್ ಪುಳಿಯೋಗರೆ ಅನಿಸುತ್ತೆ. ನಂಗಂತೂ ಅಯ್ಯಂಗಾರ್ ಪುಳಿಯೋಗರೆ ಫೇವ್ರೇಟು. ನಿಮಗೂ ಫೇವ್ರೇಟಾ? ಕಮೆಂಟಲ್ಲಿ ತಿಳಿಸಿ ನೋಡೋಣ ಎಷ್ಟು ಜನಕ್ಕೆ ಫೇವ್ರೇಟು ಅಂತ. Triple rush. Guys, ಕಾಲೇಜ್ಗೀಗ ಹೊಲ್ಟಿದ್ದೀನಿ, ಮತ್ತೆ ನಾನು ನಿಮಗೆ ಆಮೇಲೆ ನಂಗೆ ಸಿಗ್ತೀನಿ ಗೈಸ್.
ಆರಾಮಾಗಿ ಮಾಡ್ತಾವ.
ನೋ ಅಜ್ಜಿ ಸರಿಯಾಗಿ ಸೊಳ್ಳೆ ಕಚ್ಚೈತ್ ಗುರು.
ನಂದು ಊಟ ಆಯ್ತು ಕಣ,
ಇಲ್ಲೆಲ್ಲ ನೋಡಿ, ಇಲ್ಲಿ ಸೊಳ್ಳೆ ಕಚ್ಚೈತಪ್ಪ. ನನ್ನ ಮಗನ್ ಚೆನ್ನಾಗೇ ಇದ್ದೆ, ಸಡನ್ ಆಗಿ ಇಲ್ಲಿ ಈಗ ಜಸ್ಟ್ ತಾನೇ ಮನೆಗೆ ಹೋಗಿದ್ದೆ, ಸೊಳ್ಳೆ ಕಚ್ಚೈತೆ.
ನಿಜ ಊಟ ಆಯ್ತು ನಂದು. ಆಯ್ತು.
ಲೋ ನಿನ್ ತೋರ್ಸು, ನಿಂಗೂ ಸೊಳ್ಳೆ ಕಚ್ಚವ ನೋಡಿ ಇಲ್ಲಿ ಹಣೆ ಹತ್ರ.
ಅವು ಸೊಳ್ಳೆ ಕಚ್ಚಿರೋದಲ್ಲ, ಪಿಂಪಲ್ಲು.
ಪಿಂಪೆ ಲೋ, ಇದ್ ನೋಡ್ಲ, ಇದ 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 ಏನಿದು?
ಎಲ್ಲ ಗುದ್ಕೊಂಡಿದ್ಯಾ ನೀನು?
ಇವನು ಹೋಗಿ ಹೋಗಿ ನಾನು ಇವನಿಗೆ ಹೇಳ್ತೀನಲ್ಲ ಗೈಸ್. ಇವಾಗ ಕ್ಲಾಸ್ ಐತೆ ಫುಲ್ಲು ಸಂಜೆ 5 ಗಂಟೆವರೆಗ. ಕ್ಲಾಸ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸಿಗ್ತೀನಿ ಗೈಸ್. ಛೇ, ಅವತ್ತು ಜಾಸ್ತಿ ವ್ಲಾಗ್ ಏನೂ ಮಾಡೋಕ್ಕಂತೂ ಆಗಲ್ಲ. ಯಾಕೆ ಹೇಳಿ?
ಗೊತ್ತಿಲ್ಲ.
ನಮ್ಮ ಲವ ಇವತ್ತು ಯಾರನ್ನ ಮೀಟ್ ಮಾಡಕ್ಕೆ ಹೋಗ್ತವನೆ. ಹೆಂಗ ನೀನು?
ಏನಪ್ಪ?
ಪ್ರತಿ ಸಲ ಕನ್ಫ್ಯೂಸ್ ಆಗ್ತಾನೆ ಕಣ್ಲ.
ಕಾಂಗ.
ಒಬ್ಬ ಕಮೆಂಟ್ ಹಾಕಿದ್ದ ನೋಡ್ದ, ಕೊಂಗ ಅಂತಾನೆ.
ಏನು ಸ್ವಲ್ಪ ಕ್ಲಾರಿಟಿ ಕಮ್ಮಿ ಆಗಿಲ್ವಾ ಕ್ಯಾಮ್ರಾದು?
ಬರ್ಸ್ಕೋಬೇಕು
05x.
Guys. Actually ಕಾಲೇಜೆಲ್ಲ ಮುಗೀತು ಗೈಸ್.
ಹಾ.
ಇವಾಗ ನಮ್ ರಾಘು ಅಂದ ಸುಮಾರು ದಿನ ಆಗಿತ್ತು ಬಾ ಶವರ್ಮಾ ತಿನ್ನಕ್ ಹೋಗೋಣ ಅಂತ.
ಹಾ. ಹಾ.
ಅದಕ್ಕೆ ಇವಾಗ ಶವರ್ಮಾ ತಿನ್ನೋಣ ಅಂತ ಈಗ ಇಲ್ಲಿ ಮೆರಿಡಿಯನ್ಗೆ ಈಗ ಬಂದಿದೀವಿ. ನಾನು, ರಾಘು, ಶರತ್. ಹಲೋ ಶರತ್, ನಿಮ್ಮ ಮನೇಲಿ ಗೊತ್ತ?
ಕಣ್ಸುತ್ತ ಕಪ್ಪಾಗಿರೋದು ಹೋಗ್ತದೆ ಹೆಂಗ?
ಹಾ,
ಕಣ್ಸುತ್ತ ಕಪ್ಪಾಗಿರೋದು ಹೋಗ್ತದೆ.
ಏನೇನು
Dark circle around the eye.
Dark circle control ಮಾಡ್ಬೇಕಂದ್ರೆ ರಾತ್ರಿ ಹೊತ್ತು ಫೋನ್ ಯೂಸ್ ಮಾಡಬಾರ್ದು, ಅದೇ ಬೆಸ್ಟ್ ಸೊಲ್ಯೂಷನ್. ನನಗೂ ಇದು ಸೇಮ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸರಿ, ತಗೊಂಡ 3 ಶವರ್ಮಾ? ಎಷ್ಟು ತಗೊಂಡೆ?
3.
ನೀನು ದಯಾನಂದಿಗೆ?
ದಯಾನಂದಿಲ್ಲ.
ಯಾಕೆ?
ಯಾಕೆಂದ್ರೆ
ಅದೇ ಯಾಕೆ ಹೇಳು, ರೀಸನ್ ಹೇಳು.
ಅವ್ನು ತಿನ್ನಲ್ಲ.
ಹಾಂ, ಅದನ್ನ ಹೇಳಂಗೆ. ನಾನು ಅಷ್ಟೇ. ಇದು ಕಣ್ಣೇನೋ ಹಂಗಾಗೈತೆ, ಫುಲ್ ರೆಡ್ಡು. ಗೈಸ್ ನೋಡಿ, ರಾಗು ಕುಡ್ದು ಕುಡ್ದು ಹೆಂಗ್ ಮಾಡ್ಕೊಂಡು ಕಣ್ಣನ್ನ.
ನೋಡಿದ ಫಿಲಮ್.
ಏನ್ ಪ್ರಪೋಸಲ್ ಅಂತ?
ಹಿಂಗ ಪ್ರಪೋಸಲ್ ಅಂತ ನಾನು ಹೇಳಿಲ್ವಾ?
ನನ್ನ ಮಗನೇ. ಥೂ.
ಕೈ ತಕ.
ಬರೀ ಡೋಂಗಿ ಬಿಡೋದ್ರಲ್ಲಿ ನೀನು.
ವಿಡಿಯೋ ಮಾಡ್ಕೋಬೇಕಾಯ್ತಲ್ಲ.
ಚಟ ಚಟ ಅನ್ಸ್ತಿರೋದು.
ನೋಡ್ಸು, ಅಲ್ಲಿ ಇಲ್ಲಿ ನೋಡ್ಕೊ ಓಡಿಸ್ಬೇಡ.
ಹಾ.
ಹೋಗಿ ಹೋಗಿ ಈ ಎಲ್ ಬೋರ್ಡಿ ಗಾಡಿ ಕೊಟ್ಟಿದ್ಯಲ್ಲ ಓಡ್ಸಕ್ಕೆ.
ಲೇ, ನೀನೇ ದೊಡ್ಡ ಎಲ್ಬೋಡು.
ಏರೋಪ್ಲೇನ್ ನೋಡಿಸ್ತಿದ್ದ.
ಹಾ.
ಗಾಯ್ಸ್, ನಮ್ ಶರತ್ ಇದು ಬ್ರೇಕ್ ಹಿಡಿಯೋದು ನೋಡಿ, ಹಿಂಗೆ ಹಿಂಗೆ ಹಿಡಿಯೋದು.
ಒಂದೇ ಬೆರಳಲ್ಲಿ ಹಿಡಿಯೋದು. ಯಾವ್ದೋ ಹುಡುಗಿ ಕಾಳಾಗ್ತಾಳಂತಾರೆ ನಿನ್ಗೆ ಯಾರ ಕ್ಲಾಸಲ್ಲಿ.
ಒಬ್ಳಲ್ಲ, ಒಂದ್ ಮೂರ್ನಾಲ್ಕು ಜನ ಅನ್ಸುತ್ತೆ.
ನೋಡಿ ಗಾಯ್ಸ್, ಇವತ್ತು ಕ್ಲಾಸಲ್ಲಿ ಕಡೆ ಹುಡುಗಿರ್ ಬೆಂಚ್ ಸೈಡ್ ಎಲ್ಲ ಚಕ್ರಮ್ ನೋಡ್ತಾ ಇರಂತೆ ಫುಲ್ಲು.
ಅದೇನ ಕಟ್ ಮಾಡು.
ಗಾಯ್ಸ್, ಶವರ್ಮ ಎಲ್ಲ ತಿನ್ಕಂಡು ಹಂಗೆ ಮನೆಗೆ ಬನ್ನ. ಅಮ್ಮ, ಬರ್ತಾ ಶವರ್ಮ ತಿಂದೆ, ಬೇಕಿತ್ತಾ ನಿಂಗೆ? ಗೈಸ್, ಇವಾಗ ನಮ್ಮಮ್ಮ ಈಗ ಹಾಲು ಮಾಡಿಕೊಟ್ಟವ್ರೆ, ಹಾಲು ಕುಡಿಯೋಣ. ಏನಣ್ಣ?
ಹಂಗೆ ಕರಿ. ಎಲ್ಲಿ, ಯಾವ ಆಸ್ಪತ್ರೆ ಅಮ್ಮ?
ಏ ನೋಡ್ ಮತ್ತೆ, ನಿನ್ಗೆ ಅಷ್ಟು ಗೊತ್ತಿಲ್ವಾ?
ಅಲ್ಲ ಕಣೋ, ಅಲ್ಲಿ ಸಂಜೀವಿನಿ ಎದುರು ಕಡೆ.
ಅಲ್ಲೇ ನಮ್ಮ ಪಪ್ಪ ಅಲ್ಲಿಂದ ಇವಾಗ ಚೇಂಜ್ ಬೇರೆ ಕಡೆ ಆಗಿದೆ ಅಂತ.
ಹಂಗಾರೆ ಪಪ್ಪಂಗೆ ಫೋನ್ ಮಾಡಿ ಕೇಳು ಮತ್ತೆ, ನಮ್ಗೇನು ಗೊತ್ತಾ ಮತ್ತೆ?
ಫೋನ್ ತಗೊಳ.
ಗೈಸ್, ಆ್ಯಕ್ಚುಲಿ ಇವಾಗ ನಾನು ಮತ್ತೆ ನಮ್ಮ ಅಣ್ಣ ಚಾರ್ಲಿನಾಗ ಆಸ್ಪತ್ರೆಗೆ ಈಗ ಕರ್ಕೊಂಡು ಹೋಗ್ತಿದ್ದೀವಿ, ಇದು ವೆಟರ್ನರಿ ಹಾಸ್ಪಿಟಲ್ಗೆ. ಏನಕ್ಕೆ ಅಂದರೆ ನಮ್ಮ ಚಾರ್ಲಿ ಕಾಲ ಹತ್ರ ಸ್ವಲ್ಪ ಇನ್ಫೆಕ್ಷನ್ ಥರ ಆಗೈತೆ. ಅದು ಅಂದರೆ ಮುಂಚೆನೇ ಆಗಿತ್ತು, ಬಟ್ ಅದಕ್ಕೆ ನಾವೇ ಔಷಧಿ ಹಾಕ್ತಿದ್ವಿ. ಬಟ್ ಅದು ಅಷ್ಟು ಹುಷಾರೇನಾಗಿಲ್ಲ, ಸ್ವಲ್ಪ ಇನ್ನೂ ಅದು ಜಾಸ್ತಿನೇ ಆಗೈತೆ. ಸೊ ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಇವಾಗ ಆಸ್ಪತ್ರೆ ಕಡೆಗೆ ಈಗ ಕರ್ಕೊಂಡು ಹೋಯ್ತಾ ಇದ್ದೀವಿ. ಆಯ್ತು ಆಯ್ತು, ಸುಮ್ಕೂರು.
ಸೀಟ್ ಮೇಲೆ ಕತ್ತಕ್ ಬಿಡ್ಬೇಡಿ, ಇದಾಗುತ್ತೆ ಸೀಟ್ ಅಲ್ವಾ?
ಇಲ್ಲ.
ಐ, ಇಲ್ಲೇ ಕೆಳಗಡೆ ಅಲ್ಲೇ ಇಳಿಲ್ಲ.
ತಡಿ ತಡಿ.
ಫಸ್ಟ್ ನೀನು ಕುತ್ಕೊಬಿಡು.
ಸ್ವಲ್ಪ ಇಲ್ಲ ಇಲ್ಲ.
ಹಾಂ, ಇಷ್ಟೇ ಇಷ್ಟೇ. ಕ್ಲೀನಾಗಿ ಹಾಕಿದ್ಯಾ? ಇದು ಮಾಸ್ಕ್ ಲೂಸ್ ಆಗೈತೆ.
ಇಲ್ಲ ಇಲ್ಲ, ಹಂಗೆ ಇರ್ಲಿ. ತೀರಾ ಟೈಟ್ ಬೇಡ.
ಗೈಸ್, ಚಾರ್ಲಿನ್ ಕರ್ಕೊಂಡೀಗ ಹೋಯ್ತಾ ಇದೀವಿ ಆಟೋದಲ್ಲೇ.
ಅದಕ್ಕೆ ಹಂಗೆ ಸೈಡ್ ಮಾಡಿ ಕೊಡ್ಲೇಬೇಕು.
ಹಂಗೆ ಅದು ಸಖತ್ ರಾಶಿ.
ಹತ್ ಹತ್ ಬೇಗ ಹತ್ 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 ಬೇಗ ಹತ್ ಹಂಗೆ ಕುತ್ಕ. ಹುಷಾರು, ಇವಾಗ ಹಿಡ್ಕ ಆ ಕಡೆ ಜಾರ್ಗಿರೋ ಮೇಲೆ. ಸಮಾಧಾನ ಮಾಡು, ಚೂಗಿ ಅಂತ ಏನು ಹೇಳ್ಬೇಡ ಆಮೇಲೆ.
ನೋಡಿ, ಯಾವ್ದು ನಾನು ಹೇಳ್ದಲ್ಲ, ಅದು ಏನಾಗಿದೆ ಅನ್ನೋದು ನೋಡಿ.
ಹಾ.
ಅದನ್ನ ನೆಕ್ಸ್ಟ್ ಮಾಡಕ್ ಹೋಗ್ಬೇಡಿ ಅಷ್ಟೇ.
ಹ್ಮ್ ಹ್ಮ್ ಕ್ಲೀನಾಗಿ ಇಟ್ಕೊ.
ಸರ್, ಮತ್ತೆ ನೀರಲ್ಲಿ ಜಾಸ್ತಿ ಇರೋದು ಅಂದ್ರೆ ನೆನೆಯಲ್ಲ ಜಾಸ್ತಿ.
ಇರಲ್ಲ.
ಮತ್ತೆ ಸುಮ್ಮನೆ ಹಂಗೆ ಆಗಕ್ಕೆ ಸಾಧ್ಯನೇ ಇಲ್ವಲ್ರಿ? ನೋಡಿ, ಮನೇಲಿ ನೋಡಿ, ಗೊತ್ತಾಗುತ್ತೆ. ಎಷ್ಟು ತೂಕ ಎಷ್ಟಿದ್ದಾನೆ?
25.
ಓಕೆ, ಇಟ್ಕೊಳ್ಳಿ, ಮಾತಾಡ್ಸಿ.
ಚಾರ್ಲಿ.
ಮಾತಾಡ್ಸ್ತಾರೆ.
ಚಾರ್ಲಿ ಬಾಳೆಹಣ್ಣು, ಚಾರ್ಲಿ ಬಾಳೆಹಣ್ಣು.
ನೋಡಿ,
ಆಯ್ತು ಆಯ್ತು.
ಮಾತ್ರೆ ಕೊಡ್ತೀನಿ, ಮಾತ್ರೆ ಕೊಡ್ತೀನಿ, ಮಾತ್ರೆ ಹಾಕ್ತೀನಿ, ಮಾತ್ರೆ ಬರ್ಕೊಡ್ತೀನಿ, ಮಾತ್ರೆ ಹಾಕ್ತೀನಿ.
ಹಾ ಹಾ ಹಾ.
ಇದೇ ಇಂಜೆಕ್ಷನ್ನ ಇನ್ನೂ ಎರಡು ಸರಿ ಹಾಕ್ಸ್ಬೇಕು.
ಹಾ. ಹೌದಾ? ಯಾವಾಗ ಯಾವಾಗ?
ಹಾಂ, ನಾನು ಬರ್ಕೊಡ್ತೀನಿ, ಡೇಟ್ ಬರ್ಕೊಡ್ತೀನಿ, ಆ ಡೇಟ್ ಪ್ರಕಾರ ಹಾಕ್ಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಸಂಜೆ ಬೆಳಗ್ಗೆ ಒಂದು, ಸಂಜೆ ಅರ್ಧ.
ಗೈಸ್, ಅಂತೂ ಫೈನಲ್ ಆಗಿ ಚಾರ್ಲಿನೆಲ್ಲ ತೋರ್ಸಾಯ್ತು. ಸೊ ಜಾಸ್ತಿ ಪ್ರಾಬ್ಲಮ್ ಏನು ಇಲ್ಲ ಗೈಸ್. ಈಗ ಆಟೋ ಹತ್ಕೊಂಡು ಈಗ ಡೈರೆಕ್ಟ್ ಈಗ ಮನೆಗೇನೆ. ಸದ್ಯ ಏನೇ ಇದು ಏನಕ್ಕೆ ಬಿಡಿ, ನಾನು ಆಮೇಲೆ ಮನೆಗೆ ಹೇಳ್ತೀನಿ, ಮನೇಲಿ ಹೋದ್ಮೇಲೆ ಹೇಳ್ತೀನಿ. ಒಂದು ಇಂಜೆಕ್ಷನ್ ಹಾಕಿದ್ರು. ಏನ್ ಚಾರ್ಲಿ, ಏನ್ ನನ್ನ ಮಗ ಫುಲ್ಲು ಜೋಶಿಗೆ ಬಂದ್ಬಿಟ್ಟ ಅತ್ಲಾಗಿ. ಬಿಡೋಣ, ಮಾಸ್ಕ್ ಹಾಕೈತೆ ಅಣ್ಣ. ಅಲ್ಲಿ ತನ್ವಿತ್ರೀಶ ಸರ್ಕಲ್ ಹತ್ರ, ಅಲ್ಲೇ ಸ್ವಲ್ಪ ಮುಂದೆ ಅಣ್ಣ, ಎರಡನೇ ಮನೆ. ಓ, ಮಾಸ್ಕ್ ಹಾಕೈತೆ. ಹಾ, ಸರಿ ಸರಿ. ಚಾರ್ಲಿ ಮನೆಗೆ ಬಂದ. ಏನು ಪ್ರಾಬ್ಲಮ್ ಇಲ್ವಂತೆ, ಅದು ಇದಂತೆ. ಇದು ನೀರು ಜಾಸ್ತಿ ನೀರಲ್ಲಿ ಮಲಗಿದ್ರೆ ಮತ್ತೆ ಫೆನೈಲು ಅಲ್ಲಿ ಏನಾದ್ರು ಅವ್ನು ಕುತ್ಕೊಳ್ಳೋ ಜಾಗದಲ್ಲಿ ಏನಾದ್ರು ಜಾಸ್ತಿ ಫೆನೈಲ್ ಏನಾದ್ರು ಇದ್ದಿದ್ದಿದ್ರೆ ಹಂಗೆ ಆಗುತ್ತಂತೆ. ನೀರು, ಫೆನೈಲು ಮತ್ತೆ ಉಪ್ಪು ಖಾರ ಜಾಸ್ತಿ ಕೊಡ್ಬಾರ್ದಂತ, ಕೊಡಂಗೆ ಇಲ್ಲ. ಮೊಸರನ್ನ, ರಾಗಿ, ಇದು ರಾಗಿ ಅಂಬ್ಲಿ, ಆಮೇಲೆ ಮಜ್ಜಿಗೆ ಅನ್ನ. ಬೇಕಾದ್ರೆ ಬಾಳೆಹಣ್ಣು ಓಕೆ ಅಂತೆ. ಆಮೇಲೆ ಏನೋ ಏನೋ ಹೇಳೋದು, ದಾಳಿಂಬೆ, ಈ ಹಣ್ಣಲ್ಲಿ ಜಾಸ್ತಿ ಏನು ಕೊಡೋದೇ ಬೇಡ ಇನ್ನ. ಬೇಕಾದ್ರೆ ಬಾಳೆಹಣ್ಣು ಕೊಡೋಣ. ಇದು ಅಮ್ಮ 2 ಶೀಟ್ ಟ್ಯಾಬ್ಲೆಟ್ ಕೊಟ್ಟವ್ರೆ. ಇದು ಏನಂತ ಗೊತ್ತಾ, ಬೆಳಗ್ಗೆ ಫುಲ್ಲು ಒಂದು ಟ್ಯಾಬ್ಲೆಟ್ಟು, ಸಂಜೆ ಅರ್ಧ ಟ್ಯಾಬ್ಲೆಟ್ ಅಂತಮ್ಮ.
ಓ, ಇದಾ ಬೆಳಿಗ್ಗೆ ಒಂದು ಸಂಜೆ ಅರ್ಧ.
ಬೆಳಗ್ಗೆ ಒಂದು ಸಂಜೆ ಒಂದು.
ಹ್ಞೂ ಹ್ಞೂ
ಆಮೇಲೆ ಸಿರಪ್ ಐತಲ್ಲ, ಬೆಳಗ್ಗೆ ಸಂಜೆ 5-5 ml
ಹ್ಞೂ.
ಅಷ್ಟು. ಗೈಸ್, ಮನೆ ಹತ್ರಕ್ಕೆ ನಮ್ಮ ಸುಶೀಲಾ ಬಂದವನೆ. ಸ್ಕೂಟಿ ಎಲ್ಲ ಓಡಿಸ್ತಿದ್ಯಾ?
ಸುಮ್ಮನಿರ್ಲ, ಹಾಕ್ಬೇಡ, ನಾವು ಗೊತ್ತಿಲ್ಲದೆ ಬಂದಿರೋದು.
ಇದ್ಯಾವ್ದ ನಾಯಿ? ಡ್ಯಾಶ್ ಅಂಡ್ ಡ್ಯಾಶು. ಮತ್ತೆ ಆಯ್ತಾ ಕಾಫಿ? ಮತ್
ಕಾಲಿಲ್ಲ ಕೆಳಗಡೆ. ಸುಮ್ಮನಿರ್ಲ, ಹಾಕ್ಬೇಡ, ನಮ್ಮ ಅಪ್ಪ ಬೈಯುತ್ತೆ.
ಸರಿ ಆಯ್, ನಿಮ್ಮ ಅಪ್ಪಲ್ಲಿ ವಿಡಿಯೋ ನೋಡೋದು ಬಿಡ್ಲಾ?
ಆ ಸುಮ್ಮನಿರ್ಲ, ಹಾಕ್ಬೇಡ.
ಹಾ ಸರಿ. ಇದು ಏನ್ ಶೋಲ್ಡ್ರ್ ಎಲ್ಲ ಇದಾಗೈತೆ.
ಏ ಹೋದಂಗೆ ಹೋಯ್ತೀನಿ ಅತ್ತಿಗೆ.
ಏಯ್, ಅದು ಏನಾಗಿದ್ದು ಗೊತ್ತಾ ಸುಶಿ? ಸ್ವಲ್ಪ ಇನ್ಫೆಕ್ಷನ್ನು.
ನೀರಿಂದ ಹೇಳಿಲ್ವ?
ನೀವು ಅದು ಹೆಂಗ್ ಹೇಳ್ದೆ ನೀರಿಂದ ಅಂತ ಅವರು ಅದನ್ನ ಹೇಳಿದ್ರು. ನೀರು ಮತ್ತೆ ಈ ಫೆನೈಲು, ಕೂರೋ ಜಾಗದಲ್ಲಿ ಏನಾದ್ರು ಫೆನೈಲ್.
ಕೋಲ್ಡ್ ಜಾಗದಾಗ ಇದ್ದಾಗ ನಾಯಿಗಳಿಗೆ ಇನ್ಫೆಕ್ಷನ್ ಆಗುತ್ತೆ.
ಗೈಸ್, ನಮ್ಮ ಸುಶಿ ಕರೆಕ್ಟಾಗಿ ಗೆಸ್ ಮಾಡ್ದ ಚಾರ್ಲಿಗೆ ಏನಾಗಿತ್ತು ಅಂತ. ಯಾಕೆಂದ್ರೆ ಇವನು ಒಂಥರ ಹೆಂಗೆ ಅಂದ್ರೆ ನಾಯಿ ಡಾಕ್ಟ್ರು.
ನಾಯಿ ಡಾಕ್ಟರ್, ನಾಯಿ ನನ್ನ ಮಗ ಅವನು.
ಮತ್ತೆ ಏನೋ ಸಮಾಚಾರ ಕವೀಶ್, ಆರಾಮಾ?
ಹೇಳ್ಬೇಕು ಬ್ರೋ ನೀವು.
ಕೈ ಕೊಡೋಂಗಿರೆ.
ನಮ್ನ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀರಾ?
ಆಡೋದಾಗಿಲ್ವಾ ನಿಂದು?
ಆ ಸಿಮೆಣ್ಣ ಹಿಡ್ದಂಗೆ ಸಾಯ್ದು ಬಿಡ್ತೀನಿ.
ಅಯ್ಯೋ,
Bye bye bye.
bye bro.
Guys, ನಮ್ಮ ಮನೇಲಿ ನಿನ್ನೆಯಿಂದ ಗುಡ್ ನೈಟ್ ಬೇರೆ ಹಾಕ್ತವ್ರಾ? ಬಿಡು, ಇರ್ಲಿ ಪರವಾಗಿಲ್ಲ. ಗುಡ್ ನೈಟ್ ಸೊಳ್ಳೆ ಬಟ್ಟಿ ಹಾಕ್ತವ್ರಾ?
ಅದಕ್ಕೆ ಅಷ್ಟೊಂದು ಸೌಂಡ?
ಸೊಳ್ಳೆ ಬಟ್ಟಿ ಅಲ್ಲಿ ಸೊಳ್ಳೆ ಬತ್ತಿ ಬೇರೆ ಹಚ್ಚೋರ. ಮನೆ ತುಂಬೆಲ್ಲ ಒಂಥರ ಹೊಗೆ ಹೊಗೆ ಅನ್ನಂಗೆ. ಜೊತೆಗೆ ಅದು ಬೇರೆ ನಮ್ಮ ಅಮ್ಮಂಗೆ ಯಾಕೋ ತಲೆ ಬೇರೆ ನೋವ್ತೈತೆ ಅಂತಿದ್ರು. ನನಗೂ ಯಾಕೋ ಲೈಟ್ ಲೈಟಾಗಿ ನನಗೂ ತಲೆ ನೋವು.
ಆ ಸ್ಮೆಲ್ಲಿಗೆ.
ಕ್ಲೀನಾಗಿ ಇಡಿ ನೀನು ಕ್ಯಾಮ್ರಾನ. ಇವಾಗ ನಿಪ್ಪಿಟ್ಟು ತಿಂತಿದ್ದೀವಿ ನಾನು ನಮ್ಮಪ್ಪ. ಏನು ಮಾಡ್ತಿದ್ಯಾ? ಇದು ಎಣ್ಣೆ ಹಚ್ಕೊಡ್ತೀಯಾ ಆಮೇಲೆ? ಹಾಂ ಗೈಸ್, ಆ್ಯಕ್ಚುಲಿ ನಮ್ಮಮ್ಮ ಮುದ್ದೆ ಎಲ್ಲ ಮಾಡಾದ್ಮೇಲೆ ಎಣ್ಣೆ ಕಾಯಿಸೇ ಇಲ್ಲ ಗುರು. ನಿನ್ನೆ ಅಲ್ಲ ಮೊನ್ನೆ ಏನೋ ಎಣ್ಣೆ ಹಚ್ಚಿದ್ರು, ಅದು ಸ್ವಲ್ಪ ಉಳಿದಿತ್ತು. ಇವಾಗ ಅದನ್ನೇ ಈಗ ಹಚ್ತವ್ರೆ ನೋಡಿ ನಮ್ಮಮ್ಮ ಹೆಂಗೆ ಅಂತ.
ನೀನು ಚೆಲ್ಲನ ಎಣ್ಣೆನ?
ಸರಿ ಒಲಿ, ಇದಕ್ಕೆ ಫ್ರೆಶ್ ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡಿದಿದ್ರೆ ಏನಿತ್ತಲ್ಲ.
ಇತ್ತಲ್ಲ, ಸಾಕು ಎಣ್ಣೆ.
ಎಷ್ಟಮ್ಮ ಈಗ ಇಷ್ಟು ಕೂದ್ಲಿಗೆ ಎಷ್ಟಮ್ಮ ಸಾಕು, ಸಾಕಾಗುತ್ತೆ ನಮ್ಮ.
ಬುಲ್ಡೆಗೆ ಹಚ್ಚುತ್ತೀನಿ ಇವಾಗ, ಸುಮ್ಮನಿರು.
ಏನು ಬರೀ ಅರ್ಧ ಬುಲ್ಡೆಗ? ಹಾಂ.
ಅಲ್ಲ, ಫುಲ್ಲು. ಸಾಕಾಗ್ಲಿಲ್ಲ ಅಂದ್ರೆ ಹಾಕತ್ತೀನಿ.
ಓ, ನೀನು ಹಾಕಂಡೆ.
ಇಲ್ಲ, ನೀನು ನೋಡಿದೆ.
ಗೈಸ್, ನಮ್ಮ ಅಣ್ಣ ಇವಾಗ ಚಾರ್ಲಿಗೆ ಬಾಳೆಹಣ್ಣು ಹಾಕ್ತವನೆ. ಆದ್ರೂ ಬಾಳೆಹಣ್ಣು ಮಧ್ಯದಲ್ಲಿ ಮಾತ್ರೆ ಸಿಕ್ಸೋನೆ ಈಗ. ನೋಡಿ ಇಲ್ಲಿ, ಇವಾಗ ಮಾತ್ರೆ ಸಿಕ್ಸೋನೆ. ಒಂದು ಗುಕ್ ಹಂಗೆ ನಾರ್ಮಲ್ ಬಾಳೆಹಣ್ಣೆ ಈಗ ಕೊಟ್ಟ, ತಿಂದಲ್ಲ, ಹೋಯ್ತು.
ನಾಳೆ ಹಿಂಗೆ ಮಾಡಬೇಕು. ಒಂದು ಫುಲ್ ಮಾತ್ರೆ ಹಾಕಿದ್ರೆ ಮುಗಿಯುತ್ತೆ, ಅರ್ಧ ಅರ್ಧ ಮಾಡಿ ಹಾಕ್ಬೇಕು.
ಗೈಸ್, ಚಾರ್ಲಿಗೆ ಮಾತ್ರೆನ ಹಿಂಗೆ ಹಾಕ್ಬೇಕು, ಬಾಳೆಹಣ್ಣು ಜೊತೆ ಕೊಡ್ಬೇಕು. ಯಾಕಂದ್ರೆ ಇವ್ನಿಗೆ ಫಸ್ಟೇ ಬಾಳೆಹಣ್ಣು ಅಂದ್ರೆ ಫೇವ್ರೇಟಾ.
ನೋಡ್ದ ಅಲ್ಲಿ ಅಲ್ಲಿಂದ.
ಏಯ್ ಅಷ್ಟೇ ಸಿಪ್ಪೆ ಇದು ಅಷ್ಟೇ, ಸಿಪ್ಪೆ ಬಿಡ್ಲಾ. ಗೈಸ್, ಈಗ ಬನ್ನಿ ಚಾರ್ಲಿನ ಇಟ್ಕೊಳ್ಳೋಣ ಹೊರಗಡೆ. ನೋಡಿ, ಈ ಟೈಮಿಗೆ ಬಂದರೆ ಸಾಕು ಚಾರ್ಲಿ ಏನು ಎಕ್ಸೈಟ್ ಆಯ್ತಾನೆ ಅಂದರೆ. ಹ್ಞೂ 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 ನಡಿ ನಡಿ ನಡಿ. ತಣ್ಣಗೆ ಏನು ಗಾಳಿ ಬೀಸ್ತೈತೆ ಅಂದರೆ ಮಾತ್ರ ಸಕ್ಕದಾಗಿ ಬೀಸ್ತೈತೆ. ನನಗೆ ಈ ಟೈಮಲ್ಲಿ ಹೊರಗಡೆ ಮಲ್ಕೋಬೇಕು ಅಂತ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಬಿಡೋದೇ ಇಲ್ಲ ಗುರು. ಚಾರ್ಲಿ ಬಾ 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 ಬಾ, ಬರೋ ಚಾರ್ಲಿ ಬಾ, ಸಾಕು ಬಾ. ಸದ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys. Tata, bye bye.